ಎಲ್ಲರಿಗೂ ನಮಸ್ಕಾರ. ಇಂದು ನಿಮ್ಮೊಂದಿಗೆ ನಾನೇ ಬರೆದಿರೋ ಇನ್ನೊಂದು ಪುಟ್ಟ ಕವಿತೆನ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಕವಿತೆ ಹೆಸರು ಕಾಲಚಕ್ರ. ಸರ್ಕಾರಿ ಶಾಲೆಯಲ್ಲೂ ತರತರದ ವೇಷದಲ್ಲೂ, ಹರಿದ ಪುಸ್ತಕ ಮುರಿದ ಬಳಪದಲ್ಲೂ, ಗುರುಗಳಲ್ಲಿ ಭೀತಿ, ಹಿರಿಯರಲ್ಲಿ ಪ್ರೀತಿ, ಮುಗಿಲಿನೆತ್ತರಕ್ಕೆ ಹಾರುತ್ತಿತ್ತು, ಮುಗಿಲಿನೆತ್ತರಕ್ಕೆ ಹಾರುತ್ತಿತ್ತು. ಹರಿದ ಅರಿವಿಯ ತೊಟ್ಟು, ಉಂಡು ತಂಗಳ ಹಿಟ್ಟು, ಮುರಿದ ಕೊಡೆಯ ಪೆಟ್ಟು, ಬರಿಗಾಲಿನ ನಡಿಗೆ ಇಟ್ಟು, ಬಡತನದ ಕೊರಗಿಲ್ಲದೆ, ಸಿರಿತನದ ಅರಿವಿಲ್ಲದೆ, ರಸಭರಿತ ಜೀವನವು ನಡೆಯುತ್ತಿತ್ತು, ರಸಭರಿತ ಜೀವನವು ನಡೆಯುತ್ತಿತ್ತು. ಸೋರುವ ಸೋಗೆ ಮನೆ ಮಾಡುಗಳು, ಕಿತ್ತ ಚಪ್ಪಲಿ ಬಾರುಗಳು, ಸಿಗ್ನಲ್ಲೇ ಸಿಗದ ರೇಡಿಯೋಗಳು, ಪಂಚರಾಗುತ್ತಿದ್ದ ಸೈಕಲ್ ಟೈರುಗಳು, ಸೀಬೆ ಪೇರಲೆ ಮರ ಕೋತಿ ಆಟಗಳು, ಕಲಿಸುತ್ತಿದ್ದವು ಸಿಲೆಬಸ್ನಲ್ಲೇ ಇಲ್ಲದ ಪಾಠಗಳು, ಸಿಲೆಬಸ್ನಲ್ಲೇ ಇಲ್ಲದ ಜೀವನ ಪಾಠಗಳು. ದಂಡನೆ ಇಲ್ಲದ ಶಿಕ್ಷಣವು, ಶ್ರಮವಿಲ್ಲದ ಕೆಲಸವು, ಮಾಡಿಸಿವೆ ಇಲ್ಲದಂತೆ ನಾಲಿಗೆ ದೇಹಗಳ ಲಂಗು ಲಗಾಮು. ಬಂಧಗಳು ದೂರಾದವು, ಭಾವಗಳು ಬರಡಾದವು, ಯಂತ್ರದಂತೆ ಓಡಾಡಿವೆ ಮನುಕುಲವು, ಯಂತ್ರದಂತೆ ಓಡಾಡಿವೆ ಮನುಕುಲವು. ಬಹುದೊಡ್ಡ ಗುರಿಯ ಬೆನ್ನಟ್ಟಿದ ನನಗೆ ಗಳಿಸಿ ಕಳೆದುದೇನೆಂಬುದರ ಚಿಂತೆ. ಕಾಲಚಕ್ರ ಉರುಳಿದವು, ಕಳೆದವು ಋತುಮಾಸಗಳು, ಅರಿವಿಲ್ಲದೆ ಕಳೆದು ಹೋದವೆ ಬಾಲ್ಯ ಯೌವನಗಳು, ಅರಿವಿಲ್ಲದೆ ಕಳೆದು ಹೋದವೆ ಬಾಲ್ಯ ಯೌವನಗಳು. ಕೊರಗುತಿಹೆನಿಂದು, ಕೊರಗುತಿಹೆನಿಂದು ಪ್ರೀತಿ ನೀಡಿದವರ ಮುಯ್ಯಿಯ, ಪ್ರೀತಿ ನೀಡಿದವರ ಮುಯ್ಯಿಯ ತೀರಿಸಲಾಗದೆ ಅಂದು, ಇಂದು, ಮುಂದೆಂದು. ಧನ್ಯವಾದಗಳು.